ಆಗ್ತಾ ಇತ್ತು. ಐದು ಸಾವಿರ ಫೀಸ್ ಕೇಳಿದ್ರು. ಐದು ಸಾವಿರ ಫೀಸಲ್ಲಿ ನಮ್ಮ ಪ್ರಧಾನ ನಾಗರಾಜಣ್ಣ ಎಲ್ಲೋ ಇದೆ, ಒಂದು ಸಾವಿರಕ್ಕೆ ತಂದು ನಿಲ್ಲಿಸ್ತು. ನನಗೆ ಇವತ್ತು ಖುಷಿ ಆಗ್ತಾ ಇದೆ. ಈ ಕಟ್ಟಡಕ್ಕೆ ನನ್ನ ಜೀನಿ ಸಂಸ್ಥೆಯಿಂದ ಒಂದು ಕೋಟಿ ದೇಣಿಗೆನ ನನ್ನ ವೈಯಕ್ತಿಕವಾಗಿ ಕೊಡ್ತೀನಿ. ಯಾಕಪ್ಪ ಅಂತಂದ್ರೆ ದೇವ್ರು ಎಲ್ಲ ಕೊಟ್ಟಿದ್ದಾನೆ, ಖುಷಿ ಆಗ್ತಾ ಇದೆ. ಇವತ್ತು ರಾಜಕೀಯಕ್ಕೆ ಬಂದರೆ ತಾಲೂಕಲ್ಲಿ ಹೆಸರು ಮಾಡ್ಬೋದು, ಒಬ್ಬ ಮಿನಿಸ್ಟರ್ ಆದರೆ ಡಿಸ್ಟಿಕಲ್ಲಿ ಹೆಸರು ಮಾಡ್ಬೋದು, ಆದರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆ ನನ್ನ ಹೆಸರಾಗ್ತಾ ಇದೆ. ಅದನ್ನು ಕೊಟ್ಟಿದ್ದು ಈ ಶಾಲೆ. ಯಾಕೆಂದರೆ ಜ್ಞಾನ ಶಾಲೆ. ನಮ್ಮ I A S officer ಹಾಗೂ ಒಬ್ಬರು ಮಿನಿಸ್ಟ್ರು ನನ್ನ ಕರೆದು ಹೇಳ್ತಾ ಇದ್ರು, ಜಿಲಿ ನಿನ್ನ ಸ್ಲಿಮ್ಮು ಇಡೀ ಕರ್ನಾಟಕದಲ್ಲಿ ಒಳ್ಳೆ ಹೆಸರಾಗ್ತಾ ಇದೆ, ನೀನು ಯಾಕೆ ಹೊರಗಡೆ ಹೋಗ್ಬಾರ್ದು, ಯಾವುದೇ ಕಾರಣಕ್ಕೂ ಲೋಕಲಲ್ಲಿ ಎಲ್ಲ ಬಿಟ್ಬಿಟ್ಟು ನೀನು ಹೊರಗಡೆ ಹೋದರೆ ಇಂಥ ನೂರು ಜನ ಅಲ್ಲ, ಈಗ ಏನು ನಾನ್ನೂರೈವತ್ತು ಜನ ಎಂಪ್ಲಾಯ್ ಇದಾರಲ್ಲ, ಇನ್ನೂ ನಾನ್ನೂರೈವತ್ತು ಜನ ಎಂಪ್ಲಾಯ್ನ ಸೃಷ್ಟಿ ಮಾಡ್ಬೋದು, ಒಳ್ಳೆ ಉದ್ಯೋಗ ಕೊಡ್ಬೋದು, ನೀನು ಯಾಕೆ ಮಾಡಬಾರ್ದು ಅಂತ ಅಂದಾಗ ಅವ್ರು ಹೇಳಿದ್ ಕರೆಕ್ಟ್ ಅಲ್ವಾ, ನಾನು ಯಾಕೆ ಇನ್ನೂ ಜಾಸ್ತಿ ದೊಡ್ಡ ಮಟ್ಟಕ್ಕೆ ಹೋಗ್ಬಾರ್ದು ಅನ್ನಿಸ್ತೆ. ಯಾಕಂದರೆ ಒಂದು ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಿಕ್ತು ಅಂತಂದರೆ ಯಾವ ಕಡೆ ಬೇಕಾದರೂ ಹೋದ್ರೂ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಇವತ್ತು ನೋಡಿ ಖುಷಿ ಆಗ್ತಾ ಇದೆ. ನಿಮ್ಗೊಂದು ನೆನಪಿರಲಿ, ಇಲ್ಲಿ ಬಾಬಣ್ಣ ಅಂತ ಪಟ್ನಾಯಕನಹಳ್ಳಿ ಬಾಬು ಎಲ್ಲ ಹೋದ್ರು ಅನ್ಸುತ್ತೆ, ಅವ್ರನ್ನ ಕರೆದು ಒಂದೇ ಒಂದು ವಿಡಿಯೋ ಮಾಡುತ್ತೆ. ಅವ್ರಿಗೆ ಕೊಟ್ಟಿದ್ದು ಒಂದೇ ಸಾವಿರ. ನೀವು ನಂಬ್ತೀರ ಹೆಂಗೆ, ಅವ್ರಿಗೆ ಕೊಟ್ಟಿದ್ದು ಒಂದೇ ಸಾವಿರ, ಎರಡು ಸಾವಿರದ ಹದಿನೆಂಟು ಅನ್ಸುತ್ತೆ. ಆ ವಿಡಿಯೋ ನೋಡಿ ನನಗೆ ಬಿಸ್ನೆಸ್ ಆಗಿದ್ದು ಮೂರುವರೆ ಸಾವಿರ. ಅವಾಗ ಅನ್ಕಂಡೆ, ಒಂದು ರೂಪಾಯಿ ಸೋಷಿಯಲ್ ಮೀಡಿಯಾಗೆ ಬಂಡವಾಳ ಹಾಕಿದ್ರೆ ನೂರು ರೂಪಾಯಿ ದುಡಿಬೋದಲ್ವಾ ಅಂತ ಅನ್ನಿಸ್ತೆ. ಅದೇ ಥರ ಈಗ ನಮ್ಮ ಶಿರಾದಲ್ಲಿ ಒಂದು ಟೀಮ್ ಕಟ್ಕೊಂಡು ಇಡೀ ಇಂಡಿಯಾದಲ್ಲೇ ನನ್ನ ಜೀನಿ ಹೆಸರು ಮಾಡಬೇಕು. ಶಿರಾದಲ್ಲಿ ಏನಿದೆಯಲ್ಲ ಆ ಹೆಸರು, ಆ ಜೀನಿ ಹೆಸರು ಇಡೀ ಇಂಡಿಯಾದಲ್ಲೇ, ನೆಸ್ಲೆ ಅಂತಂದ್ರೆ ಎಲ್ಲರ ಮನೆಯಲ್ಲೂ ಗೊತ್ತಿದೆ. ಅದೇ ಥರ ಇಂಡಿಯಾದಲ್ಲಿ ನನ್ನ ಜೀನಿನ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ನನಗಿರಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you ಎಲ್ಲರಿಗೂ.